ಇಲ್ಲಿಗೆ ನಾನು ಬಂದಿದ್ದೆ ಒಂದು ವಿಶೇಷ, ನಂಗೆ ಗೊತ್ತಿಲ್ಲ. ನಾನೊಂದು ಕಾರ್ಡ್ ಕೊಡಬೇಕು ಅಂತ ಯಶಸ್ವಿನಿಗೆ ಫೋನ್ ಮಾಡಿದೆ. ನಮ್ಮದೊಂದು ಯಾಗ ನಡೀತಿದೆ, ನಲವತ್ತೆಂಟು ದಿವಸದ ಯಾಗ ನಡೀತಾ ಇದೆ, ಬೆಂಕಿ ಆರ್ದಿದ್ದಂತೆ, ತಾವು ಬರಬೇಕು ಅಂದೆ. ಇಲ್ಲ, ನೀವು ಕಾರ್ಯಕ್ರಮಕ್ಕೆ ಬನ್ನಿ, ಆ ಕಾರ್ಯಕ್ರಮದಲ್ಲಿ ನಾನು ಇದ್ದೀನಿ ಅಂತಂದು ನಾನು ಬಂದ್ಬಿಟ್ಟೆ. ಬಂದಿದ್ದೆ ತಡ ಆಯಿತು, ಅವ್ರು ಆರು ಗಂಟೆಗೆ ಬರ್ಲಿಕ್ಕೆ ಹೇಳಿದ್ರು, ನಾನು ಏಳು ಗಂಟೆ ಆಗೋಯ್ತು, ಬಂದೆ. ಇಲ್ಲಿಗೆ ಬಂದು ನೋಡಿದ್ರೆ ಅಗ್ನಿ ನಂದದಂತೆ ನಾನು ನಲವತ್ತೆಂಟು ದಿವಸ ಮಾಡ್ತೀನಿ ಅಲ್ಲಿ ಯಾಗ ಅಂತ ಹೇಳಿದ್ದೆ. ಇಲ್ಲಿ ಅಗ್ನಿಗಳೆಲ್ಲ ಮೇಲ್ಗಡೆನೆ ಕೂತಿದ್ದಾವೆ, ಬಂದಲ್ಲಿ ನಿಂತ್ಕೊಂಡ್ಬಿಟ್ಟೆ. ಅಲ್ಲಿ ಆರ್ದಿದ್ದಂಗೆ ಮಾಡ್ಬೇಕು ಅಂದೆ, ಇಲ್ಲೇ ಶುರು ಆಗೈತಲ್ಲ ಹತ್ಕೊಂಡಿರೋದು ಅಂತ. ಅವಳು ಹೇಳಿದ್ಲು, ಎರಡು ಮಾತಲ್ಲಿ ನೀವು ನಿಲ್ಲಿಸ್ತೀರಾ ನಿಜವಾಗ್ಲೂ ಮೈಕ್ ಕೊಟ್ರೆ ಅಂತ ಕೇಳಿದ್ಲು.
ಅದನ್ನು ಹೇಳ್ಬೇಕಾ?
ಹೇಳ್ಬೇಕು, ಇಲ್ಲದೆ ಹೋದ್ರೆ ಮೈಕ್ ಕಿತ್ಕೊಳ್ತಾರೆ.
ಅವರು ಎರಡೇ ಮಾತು ಗುಡ್ ಲಕ್ ಹೇಳ್ತೀನಿ ನಾನು ಅಂದ್ರು, ನೀವ್ ಅಷ್ಟೇ ಹೇಳ್ತೀರಾ ನಿಜ?
ಯಾಕೆಂದ್ರೆ ನಾನು ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿತ್ತು, ಕಾರ್ಡ್ ಕೊಟ್ಟು ಹೋಗೋಣ ಅಂತ ಬಂದೆ. ನನಗೆ ವಿಶೇಷ ಅಂತಂದ್ರೆ ಹಿಂದೆ ಕೂತಿರೋ ಅರಳಿಕಟ್ಟೆ, ನಾನು ಹೀರೋ ಆದಾಗ ಆತನೇ ಆ, ಚಿತ್ರದಲ್ಲಿ ಕ್ಯಾಮ್ರಾಮನ್ ಆಗಿದ್ದ. ಅದು ಹಾಳಾಗೋಗ್ಲಿ, ನಾನು ಐವತ್ತೊಂದು ಕೆ ಜಿ ಇದ್ದೆ, ಎಪ್ಪತ್ತೆರಡು ಕೆ ಜಿ ಮಾಡಿದ ನನ್ನ ಗುರುಗಳು ಇಲ್ಲೇ ಇದ್ರು ವೇದಿಕೆ ಮೇಲೆ, ಪ್ರಸಾದ್ ಸರ್ ಯಾಕಡೆ ಇದ್ದಾರೋ ಗೊತ್ತಿಲ್ಲ. ಹಾಂ, ಅವ್ರನ್ನ ನೋಡ್ತಿದ್ದಂಗೆ ಅರ್ಧ ಬೆಚ್ಚಿದೆ. ಏಕೆಂತಂದ್ರೆ ಒಂದು ಚಿತ್ರ ಅಂತ ಅಂದ್ರೆ ಅದಕ್ಕೆ ಪೂರಕವಾಗಿ ನಾವು ಸಂಪೂರ್ಣ ಆಗಬೇಕು. ಅಲ್ಲೆಲ್ಲ ಹೇಳೋರು, ಕೃಷ್ಣಣ್ಣವ್ರು ಕೂತಿದ್ದಾರೆ, ಆ ಇನ್ಸ್ಪೆಕ್ಟ್ರು ಕೂತಿದ್ದಾರೆ, ಮೂರ್ತಣ್ಣ ಕೂತಿದ್ದಾರೆ, ನಮ್ಮ ವೇಲು ಸರ್ ಕೂತಿದ್ದಾರೆ. ಅದೇ ಅಂದ್ನಲ್ಲ ನಾನು, ಅಲ್ಲಿಗೆ ಬರ್ತಿದ್ದಂಗೆ ಬೆಂಕಿ, ನಾನು ನಲವತ್ತೆಂಟು ದಿವಸ ಆರಬಾರ್ದು ಅಂತ ಯಾಗ ಮಾಡ್ತಿದ್ದೀನಿ, ನಲವತ್ತೆಂಟು ಬೆಂಕಿಗಳು ಇಲ್ಲೇ ಕುಂತಿದ್ದಾವಲ್ಲ ಅಂತ ಹೇಳಿ ಅಗ್ನಿ ಅವ್ರು ಹೇಳುವಾಗ ಹೇಳ್ತಿದ್ರು ಅಂಡರ್ಗ್ರೌಂಡ್ ಅನ್ನುವಂಥದ್ದು. ಅದನ್ನು ನಾವು ಹೇಳ್ತೀವಿ ಅತಲ ವಿತಲ ಸುತಲ ರಸಾತಲ ತಲಾತಲ ಮಹಾತಲ ಪಾತಾಲ ಅಂತ. ಇಷ್ಟಕ್ಕೂ ಯಾರು ಅಧಿಪತಿ ಅಂತ ಅಂದ್ರೆ ಕಾಳಿ ಅಂತೀವಿ. ಆ ಕಾಳಿ ಅನ್ನೋಳೆ ಕತ್ತಿ ಹಿಡ್ಕೊಂಡು ನಿಂತಿದ್ದಾಳೆ ಅಂತೀವಿ. ಆ ತಾಯಿಯ ಆಶೀರ್ವಾದ ಇದ್ರೆ ಎಲ್ಲ ಗೆಲ್ತೀವಿ ಅಂತೀವಿ. ಪಾತಾಳ ಭೈರವಿ ಅಂತ ಅವಳನ್ನ ಕರೆದ ಮೇಲೆ ಅಂಡರ್ಗ್ರೌಂಡ್ ಎಲ್ಲಿದೆ? ಪಾತಾಳವೇ ಅಲ್ಲೇ ಇದೆಯಲ್ಲ, ಅವಳೇ ಅಧಿಪತಿ ಅಲ್ಲ. ಎಲ್ಲವೂ ಅಧ್ಯಾತ್ಮವೇ, ತಿಳ್ಕೋಬೇಕಷ್ಟೇ. ಆ ಚಿತ್ರದ ನಾಯಕ ಅದ್ ಸೂರಿ ಅನ್ನೋರು, ಅವ್ರ ಅಮ್ಮ ಕೂತ್ಕೊಂಡಿದ್ದಾರೆ. ನಾನು ನೋಡ್ತಾ ಇದ್ದೆ ಯಾರ ತಾಯಿ ಅಂತ ಗೊತ್ತಿಲ್ಲ, ಅವ್ರು ಹೇಳಿದ್ಮೇಲೆ ಅವ್ರ ಅಮ್ಮ ಅಂತ ಗೊತ್ತಾಯ್ತು. ಆ ವಿಭೂತಿ ಏನು, ಆ ಶಕ್ತಿ ಏನು, ಆ ಶಕ್ತಿ ದೇವತೆ ಏನು ಅಲ್ಲಿದೆ. ಅದು ಎಳ್ಕೊಂಬರುತ್ತೆ ನಮ್ಮನ್ನ. ಯಾರನ್ನೋ ಯತಿಗಳನ್ನೋ ಅಥವಾ ಇನ್ಯಾರನ್ನೋ, ಒಂದು ಶಕ್ತಿ ಇದ್ರೇನೆ ಒಂದು ಚಿತ್ರವೋ ಅಥವಾ ಇನ್ನೇನೋ ನಾವು ಮಾಡ್ತಕ್ಕಂತಹ ಕೆಲಸ ಸಂಪೂರ್ಣವಾಗಿ ಜಯ ಸಿಕ್ಕುವಂಥದ್ದು. ಆ ಕಾಳಿಯ ಆಶೀರ್ವಾದ ಈ ಚಿತ್ರದ ಮೇಲಿರಲಿ. ನೀವೆಲ್ಲ ಮಾಡ್ತಾ ಇದ್ದೀರಿ, ಎಲ್ಲವೂ ಈ ಜಗತ್ತಿನಲ್ಲಿ ಇರುವುದೇ. ಕೃತಾಯುಗ, ತ್ರೇತಾಯುಗ, ದ್ವಾಪರಾಯುಗ, ಕಲಿಯುಗ ನಾಲ್ಕು ಯುಗಗಳಲ್ಲೂ ನಡೆದು ಬಂದಿದ್ದೆ, ಈಗಲೂ ನಡೀತಿದೆ. ಈಗೇನು ವಿಶೇಷ ಇಲ್ಲ. ಅವಾಗೆಲ್ಲ ಒಳ್ಳೆಯವರಿದ್ರು, ಇವಾಗೆಲ್ಲ ಕೆಟ್ಟವರಿದ್ದಾರೆ. ಯಾರು ಕೆಟ್ಟವ್ರು ಇಲ್ವೇ ಇಲ್ಲ ಈ ಜಗತ್ತಿನಲ್ಲಿ, ಎಲ್ಲ ಒಳ್ಳೆಯದೇ ಇದೆ. ನಾವು ಅಂದ್ಕೊಳ್ತಾ ಇದ್ದೀವಿ ಅಷ್ಟೇ, ಅದು ಕೆಟ್ಟದು ಇದು ಒಳ್ಳೇದು.
ಈ ಒಳ್ಳೇದು ಇರ್ತಕ್ಕಂತಹ ಒಳ್ಳೇದರಲ್ಲಿ ಒಳ್ಳೇದು ಮಾಡಕ್ಕೆ ಹೋಗಿರ್ತಕ್ಕಂಥ ಚಿತ್ರಕ್ಕೆ ನಿಮ್ಮೆಲ್ಲರ ಕರ್ನಾಟಕ ರಾಜ್ಯದ ಎಲ್ಲ ಜನತೆಗೆ ಎಲ್ಲ ಚಿತ್ರಗಳು ಬಹಳ ಸೊಗಸಾಗಿ ಓಡ್ತಾ ಇದೆ ಇವಾಗ. ಅಲ್ಲ ಸ್ವಾಮೀಜಿ, ನೀವು ಮಾಡಿದ್ರಲ್ಲ ಮಾಡಲ್ವಾ? ಅಯ್ಯ, ನನಗೆ ಗೊತ್ತಾಯಿತು ಆಮೇಲೆ ನಾನು ಹೃತಿಕ್ ರೋಷನ್ ಅಲ್ಲ ಅಂತ, ಅದಕ್ಕೆ ಅವರುಗಳೆಲ್ಲ ಮಾಡಲಿ ಅಂತ ನಾನು ಸುಮ್ಮನೆ ಇದ್ದೀನಿ ಅಂತ. ನಾವು ಇವಾಗೆಲ್ಲ ಅನ್ಕೋಬೇಕಾಗಿರೋದು ಮುಂದಿನ ಆಧ್ಯಾತ್ಮಿಕ ಜೀವನದಲ್ಲಿ ನಾನು ಸುಖವಾಗಿದ್ದೇನೆ, ಈಗ ಮಾಡ್ತಿರೋ ಚಿತ್ರಗಳಿಗೆಲ್ಲವೂ ಬಹಳ ಸೊಗಸಾಗಿದೆ ಅಂತ ಹೇಳಿದ್ದಾರೆ, ಅವ್ರಿಗೆಲ್ಲ ಶುಭವಾಗಲಿ ಅಂತ ಹೇಳ್ತಾ ಈ ಚಿತ್ರಕ್ಕೆ ಯಶಸ್ಸು ಸಿಗಲಿ, ಇನ್ನೂ ಹೆಚ್ಚಿನ ಚಿತ್ರಗಳನ್ನು ನೀವು ಮಾಡುವಂತೆ ಆ ದೇವಿ ಕಾಳಿ ಅನುಗ್ರಹವನ್ನು ನೀಡಲಿ ಅಂತ ಹೇಳಿ ನಾನು ಹೊರಡ್ತಾ ಇದ್ದೀನಿ. ದಯಮಾಡಿ ನಿಮ್ಮೆಲ್ಲರ ಸಹಕಾರ. ನಮ್ಮ ನಲವತ್ತೆಂಟು ದಿವಸ ಅರಸೀಕೆರೆ ಕ್ಷೇತ್ರದಲ್ಲಿ ನಡೀತಿರ್ತಕ್ಕಂಥ ಯಾಗಕ್ಕೆ ಆ ಯಶಸ್ವಿನಿಗೆ ಒಂದು ಕಾರ್ಡ್ ಕೊಡಕ್ಕೆ ಬಂದಿದ್ದೆ, ಆದರೆ ನಾನು ನಿಮ್ಮನ್ನೆಲ್ಲ ಹೀಗೆ ಕರೀತಾ ಇದ್ದೀನಿ. ದಯವಿಟ್ಟು ನನ್ನ ಆ ದೇವಸ್ಥಾನಕ್ಕೆ ಬಂದು ಅಮ್ಮನವರ ದರ್ಶನ ಮಾಡಿ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದೀನಿ. ಜೈ ಮಾ ಕಾಳಿ.
ಧನ್ಯವಾದಗಳು.
ಆ್ಯಕ್ಚುಲಿ ಸೂರಿ ನನ್ನ ತಮ್ಮ ಅನ್ನೋದಕ್ಕಿಂತ ನನ್ನ ಮನೆ ದೊಡ್ಡ ಮಗ ಅಂತ ಹೇಳ್ಕೊಳಕ್ ಇಷ್ಟಪಡ್ತೀನಿ. ಈ ಮೂವಿಯಲ್ಲಿ ತುಂಬ ಡೆಡಿಕೇಟ್ ಮಾಡಿದ್ದಾನೆ, ತುಂಬ ಸಫರ್ ಮಾಡಿದ್ದಾನೆ. ನಾವೆಲ್ಲ ಅವನ್ನ ಕೈ ಹಿಡ್ದು ಎದ್ದೋಳ್ಸೋಣ. All the best Suri.
Thank you ma'am. Indra ಅವ್ರ ಬಗ್ಗೆ ಬಹಳಷ್ಟು ಜನರು ಮಾತಾಡ್ತಾನೆ ಇದ್ದಾರೆ. ಭಾವಗೀತೆಗಳನ್ನ ಕೇಳುವಂಥವ್ರಿಗೆ ನಮ್ಮ ಇಂದ್ರ ಸರ್ ಬಹಳ ಚಿರಪರಿಚಿತ. ಕತ್ತಲಲ್ಲಿ ಬೆತ್ತಲಾದ ಚಂದ್ರಮ ಅಂತ ಬಹಳ ಅದ್ಭುತವಾದ ಒಂದು ಗೀತೆಯನ್ನ ಅವರು ಆಕ್ಚುಲಿ ಬರೆದು ಹಾಡಿಸಿದ್ದಾರೆ ಅಶ್ವಥ್ ಅವ್ರ ಕೈಲಿ. ನಿಮ್ಗೆ ಸದಭಿರುಚಿ ಉಳ್ಳಂತಹ ಕೇಳುಗರಾಗಿದ್ರೆ ದಯವಿಟ್ಟು ಅದನ್ನು ಹೋಗಿ ಕೇಳಿ. ಅಂತಹ ನೂರಾರು ಗೀತೆಗಳ ಹಿಂದೆ ನಿಂತಿರೋರು ಇಂದ್ರ ಸರ್. ಸರ್, ನಮ್ಮ ಎಲ್ಲ ಸಂಗೀತ ಪ್ರಿಯರ ಆಶಯ ನೀವಿನ್ನೂ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ಈ ಸಿನಿಮಾ ಮುಖೇನ ನೀವು ಇನ್ನೊಂದು ಎತ್ತರದ ಸ್ಥಾನಕ್ಕೆ ಏರ್ತೀರಾ ಅನ್ನೋದು ನಾನು ನಿಮ್ಮ ಅಭಿಮಾನಿಯಾಗಿ ಹೇಳೋ ಮಾತು. ಓವರ್ ಟು you sir, ದಯಮಾಡಿ ತಿಳಿಸಿ.
ಎಲ್ರಿಗೂ ನಮಸ್ಕಾರ. ಕನ್ನಡ ಹಾಡುಗಳ ತವರು ಮನೆ ಲಹರಿ, ಭಾರತೀಯ ಚಿತ್ರರಂಗದ ಆಡಿಯೋ ಕಂಪನಿಗಳ ಡಾನ್ ಲಹರಿ ಸ ವೇಲು ಸರ್ಗೆ ಮೊದಲಿಗೆ ನಮಸ್ಕಾರ. ಯಾಕಂದ್ರೆ ಹಾಡಾಗಿರೋದ್ರಿಂದ, ಸಂಗೀತ ಆಗಿರೋದ್ರಿಂದ ಮೊಟ್ಟ ಮೊದಲಿಗೆ ನಿಮಗೆ ಅಭಿನಂದನೆಗಳನ್ನ ಹೇಳ್ತೀನಿ. ಸರ್, ಒಬ್ಬ ಕುರುಬರಹಳ್ಳಿ ಲೋಕಲ್ ಹುಡುಗ ಆಟೋ ಡ್ರೈವರ್ ಆಟೋ ಡ್ರೈವರ್ ಆಗ್ತಾರೆ. ಅದರ ನಂತರ ಸಹನಟನಾಗಿ, ಜೂನಿಯರ್ ಆರ್ಟಿಸ್ಟ್ ಆಗಿ ಹಿಂದೆ ಹಿಂದೆ ನಿಂತು ರಜನಿಕಾಂತ್ ಅವ್ರ ಜೊತೆ ಸಿನಿಮಾ ಮಾಡ್ತಾರೆ. ಲಿಂಗ ಮತ್ತೆ ಕಬಾಲಿ ಚಿತ್ರಗಳಲ್ಲಿ ಪಾತ್ರ ಮಾಡ್ತಾರೆ. ದರ್ಶನ್ ಅವ್ರ ಜೊತೆ, ಆ, ಸುದೀಪ್ ಅವ್ರ ಜೊತೆ ಹಿಂದೆ ನಿಂತ್ಕೊಂಡು ಸಹನಟನಾಗಿ ಕೆಲಸ ಮಾಡ್ತಾರೆ. ಅದಾದ ನಂತರ ಅವ್ರಿಗೊಂದು ಸಿನಿಮಾ ಮಾಡಬೇಕು ಅಂತ ಅನ್ಸುತ್ತೆ. ಅವರ ಅವ್ರ ಒಳಗಿದ್ದಂಥ ಪ್ರತಿಭೆಯನ್ನ ಹೊರತರೋದಕ್ಕೆ ಆಗ ಅದಕ್ಕೆ ನಿಲ್ಲೋದು ಇಲ್ಲೇ ಇದ್ದಾರೆ ನೋಡಿ, ಸಾಕ್ಷಾತ್ ದೇವತೆ ನೋಡ್ದಂಗೆ ಆಗುತ್ತೆ ನಮ್ಮ ಸೂರ್ಯಣ್ಣ ಅವರ ತಾಯಿ. ಅವ್ರು ನೋಡಿದ ತಕ್ಷಣ ಯಾವುದೋ ಕೆ ಆರ್ ವಿಜಯ ನೋಡ್ದಂಗೆ ಆಗುತ್ತೆ. ಆ, ಶ- ಮೊಟ್ಟ ಮೊದಲನೇ ಸಲ ತಾಯಿಯವ್ರ ಜೊತೆ ಸೂರ್ಯಣ್ಣ ಅವರು ನನ್ನ ಸ್ಟುಡಿಯೋಗೆ ಬಂದಾಗ ಮೊಟ್ಟ ಮೊದಲು ಎಲ್ಲ ಮಾತುಕತೆ ಆಗಿದ ತಕ್ಷಣ ಅಳೋಕ್ ಶುರು ಮಾಡ್ಬಿಟ್ರು. ಅವ್ರಿಗೆ ಏನ್ ಮಾಡಿದ್ರು ಅದನ್ನೇ ಅಳೋಕ್ ಶುರು ಆದಾಗ ಮೊದಲು ಬರೋದೇ ನಮಗೆ ಭಯ. ಅ- ಹತ್ತಿದ ತಕ್ಷಣ ಏನನ್ಸು, ಸರ್ ಈ ಸಿನಿಮಾ ಹಾಡುಗಳನ್ನ ಚೆನ್ನಾಗಿ ಮಾಡ್ಬೇಕು, ಅಲ್ಲೇ ಬಂದ್ಬಿಡ್ತು ಭಯ. ಇವ್ರು ಅಳು ನೋಡಿ ನೋಡಿದ್ರೆ ಶುರು ಆಗ್ಬಿಡ್ತು. ಅದು ಮೊದಲನೇ ಚಿತ್ರ ಮಾರಿಗುಡ್ಡದ ಗಡ್ಡಧಾರಿಗಳು. ಆ ಚಿತ್ರನ ಬ- ಆಯ್ತು. ಅವರಲ್ಲಿ ಒಂದು ಒಂದು ಸಮಸ್ಯೆ ಇದೆ. ಒಂದು ಏನಂದ್ರೆ ಅವರ ಭಾಷೆ ಇದೆಯಲ್ಲ, ಅದ್ರ ಗ್ರಾಮರ್ ಗೊತ್ತಿಲ್ಲ ಅವ್ರಿಗೆ. ಆದ್ರೆ ಸಿನಿಮಾ ಮಾಡೋ ಗ್ರಾಮರ್ ಸಿದ್ಧಿಸ್ಬಿಟ್ಟಿದೆ. ಸಿನಿಮಾದ ಒಂದು ಗ್ರಾಮರ್ ಇದೆಯಲ್ಲ, ಆ ಮೇಕಿಂಗ್ ಗ್ರಾಮರ್ ಏನಿದೆ, ನಾನು ಮೊದಲೆಲ್ಲ ನೀವು ನಿಮಗೆಲ್ಲ ಏನೇನು ಡೌಟ್ ಬಂದಿದೆಯೋ ಅದೆಲ್ಲ ನನಗೆ ಬಂದಿತ್ತು ಅವ್ರು ನೋಡಿದಾಗ. ಆದ್ರೆ ಸಿನಿಮಾ ಮೇಕಿಂಗ್ ವಿಷಯದಲ್ಲಿ ನಾನು ನೋಡ್ತಾ ಹೋದಾಗ ಮಾರಿಗುಡ್ಡದ ಗಡ್ಡಧಾರಿಗಳು ಇರ್ಬೋದು, ಸಾಕಷ್ಟು ಜನ ನೋಡೋಕ್ಕಾಗಿಲ್ಲ ಅನ್ಸುತ್ತೆ. ಅದನ್ನ ನೋಡಿದಾಗಲೇ ಅವ್ರ ಮೇಲೆ ನನ್ಗೆ ನಂಬಿಕೆ ಬಂತು, ಹೌದು ಇವ್ರು ಮಾತಾಡಕ್ ಬರಲ್ಲ, ಮಾತಾಡಿದವರೆಲ್ಲ ಕೆಲಸ ಮಾಡಲ್ಲ, ಸೊ ಇವ್ರು ಕೆಲಸ ಮಾಡಕ್ ಬರುತ್ತೆ ಅನ್ನೋದು ಅರ್ಥ ಆಯ್ತು. ಆ ಸ- ಆ ಸಿನಿಮಾ ತ್ರಿವೇಣಿ ಥಿಯೇಟರ್ನಲ್ಲಿ ಒಂದು ಮೂರ್ನಾಲ್ಕು ದಿನ ಕಳೆದಿದೆ. ಸೂರ್ಯಣ್ಣ ಅವರು ನಾನೆಲ್ಲ ಕೂತ್ಕೊಂಡಿರ್ತೀವಿ, ಅವರು ಮತ್ತೆ ಅದೇ ಅಳು ಕೂತ್ಕೊಂಡ್ಬಿಡ್ತಾರೆ ಅಲ್ಲಿ. ಏನಾಗ್ಬೋದು, ಯಾಕೆಂದ್ರೆ ಸಾಕಷ್ಟು ದುಡ್ಡು ತರೋದು ಗೊತ್ತಿದೆ ನಿಮಗೆ ಸಿನಿಮಾಗೆ. ಅವರ ತಂದೆ ತಾಯಿ ಎಲ್ಲ ಅವ್ರು ಕೂಡಿಟ್ಟಂಥ ದುಡ್ಡು ಎಲ್ಲ ತಂದು ಮಗನ್ನ ಆಸೆಗೆ ಆ, ಹಿಂದೆ ಬೆಂಗಾವಲಾಗಿ ನಿಲ್ತಾರೆ. ಅದಾದ ನಂತರ ಅವರು ಅಲ್ಲಿ ಶುರು ಮಾಡಿದ್ದೇನು ಗೊತ್ತಾ, ಅಲ್ಲಿ ಒಂಥರ ಸೋಲು. ಅವರು ಸಿನಿಮಾ ಇವತ್ತು ಎಲ್ಲರೂ ಡೈರೆಕ್ಟರ್ ಆಗೋಕ್ಕಾಗಲ್ಲ. ಒಂದು ಸಿನಿಮಾನ ಫಿನಿಶ್ ಮಾಡೋದಿದೆಯಲ್ಲ, ಕಂಪ್ಲೀಟ್ ಮಾಡೋದು ಬಹಳ ಕಷ್ಟವಾದ ಕೆಲಸ. ಎಂತೆಂಥ ದೊಡ್ಡವರೇನೆ ಇವತ್ತಿಗೂ ಒಂದು ಸಿನಿಮಾ ಮೇಕಿಂಗ್ ಅಥವಾ ಒಂದು ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಎಷ್ಟೋ ಸಿನಿಮಾಗಳು ಡಬ್ಬದಲ್ಲಿ ಉಳ್ಕೊಂಡ್ಬಿಟ್ಟಿದೆ, ಆರಂಭ ಆಗಿ ನಿಂತೋಗಿದೆ, ಶುರುವಾಗಿ ನಿಂತೋಗಿದೆ. ಸೊ ಒಂದು ಸಿನಿಮಾನ ಒಂದಿಷ್ಟು ಸ್ಕೆಡ್ಯೂಲ್ ಹಾಕಿ ಅಷ್ಟರೊಳಗಡೆ ಸಿನಿಮಾ ಮಾಡೋ ಕಲೆ ಇದೆಯಲ್ಲ, ಅದು ನಿಜವಾಗ್ಲೂ ಅವ್ರಿಗೆ ಸಿದ್ಧಿಸ್ಬಿಟ್ಟಿದೆ. ಪ್ರತಿಯೊಂದು ವಿಭಾಗದಲ್ಲೂ ಅವ್ರು ಇರ್ತಾರೆ. ಈ ಸಿನಿಮಾದ ವಿಷಯಕ್ಕೆ ಬಂದಾಗ ಅವ್ರು ಅಲ್ಲೇ ಡಿಸೈಡ್ ಮಾಡಿದ್ರು ತ್ರಿವೇಣಿ ಥಿಯೇಟರ್ ಎದುರುಗಡೆ, ಸರ್ ನಾನು ಇನ್ನೊಂದು ಸಿನಿಮಾ ಮಾಡಬೇಕು ಅಂತ.
ಇಲ್ಲ, ನಮ್ಗೆ ದೊಡ್ಡ ಮಟ್ಟದಲ್ಲಿ ಏನೋ ಅವ್ರು ಕೊಟ್ಟಿಲ್ಲ. ಏನಂದರೆ ನಾವು ಒಂದು ಏನಂತಾರೆ ಅದೃಷ್ಟ, ನಾವು ಇರೋ ಪಿಕ್ಚರ್ ಗೆಲ್ಲುತ್ತೆ ಅಂತ ಒಂದು ಇದಕ್ಕೆ ನಮ್ಮನ್ನ ಹಾಕೊಂಡಿದ್ದಾರೆ. ಸೂರ್ಯ ಮೇಲೆ ಅದೊಂದು ನನಗೊಂದು ಕೋಪ ಇದೆ. ಯಾಕಂದರೆ ಅವರು ಚಿಕ್ಕದಾಗಿ ಕೊಟ್ಟಿದ್ದಾರೆ ಅಷ್ಟೇ. ಇಲ್ಲ, ಕ ಅದಲ್ಲಿ ಎಕ್ಕಲಿ ಅದೇ ಎಕ್ಕಲ್ಲಿದೆ, ಇದಲ್ಲಿಲ್ಲ. ಅದ್ರಲ್ಲಿ ಆಗಲೇ ಆಗಲಿ ಸೂರ್ಯನ ಪಿಕ್ಚರ್ ಯಾವ ಮಟ್ಟದಲ್ಲಿ ಸಕ್ಸಸ್ ಆಗುತ್ತೆ, ಆಗಲಿ ಆಗಲಿ face to face face to face ಅಂತ ಈ ಥರ ರೈಮಿಂಗ್ ಇದೆ ಅದರಲ್ಲಿ. ಅದನ್ನು ಈ ಒಂದ್ಸಲಿ ಅವ್ರಿಗೋಸ್ಕರ ಹೇಳಿದೆ ಇದನ್ನು. ಎಕ್ಕಮ್ ಪಿಕ್ಚರ್ ಕೂಡ ಸಖತ್ತಾಗಿ ಹೋಗ್ತಾ ಇದೆ, ಅದು ನನಗೊಂದು ದೊಡ್ಡ ಮಟ್ಟದಲ್ಲಿ ಖುಷಿ ಆಗ್ತಾ ಇದೆ. Thank you. ಅದೇ ಥರ ಇದು ಪಿಕ್ಚರ್ ಹೋಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ. Thank you
Kannada ಇಂಡಸ್ಟ್ರಿನಲ್ಲಿ ಏನೇ ಸಂಭಾಷಣೆ ಆದ್ರೂ ಜಾಕ್ ಜಾಲಿ ಅವ್ರ Jack Jolly, okay.
ಅಂತ madam.
ಎಲ್ರಿಗೂ ನಮಸ್ಕಾರ. ಸೂರ್ಯನ ಪಿಕ್ಚರು ನಾವು ಫಸ್ಟು ಸಲಗದಲ್ಲಿ ನಾವಿಬ್ಬರು ಮೀಟ್ ಆಗಿದ್ವಿ. ಆ ಪಿಕ್ಚರ್ ಕೂಡ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಯಿತು. ನಾವಿರೋ ಪಿಕ್ಚರ್ ಆಲ್ಮೋಸ್ಟ್ ಸಕ್ಸಸ್ಗಳೇ. ಅದರಿಂದ ಈ ಪಿಕ್ಚರ್ ಕೂಡ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗ್ಬೇಕಂತ ನಾನು ಕೇಳ್ಕೊತ ಇದ್ದೀನಿ. ಅದನ್ನು ಮಾಡ್ತಾರೆ ಕನ್ನಡ ಜನತೆ. ಅವತ್ತು ಏನೋ ಕನ್ನಡ ಪಿಕ್ಚರ್ನ ಕೈ ಬಿಡೋದಿಲ್ಲ. ಇವಾಗ ಬರ್ತಾ ಇರೋ ಪಿಕ್ಚರ್ಗಳೆಲ್ಲ ಸಕ್ಸಸ್ ಪಿಕ್ಚರ್ಗಳೇ. ಅದರಲ್ಲಿ ನಮ್ಮ ಸೂರ್ಯನ ಕೂಡ ದಾರಿಯಲ್ಲೇ ಬಂದ್ಬಿಟ್ಟಿದ್ದಾರೆ. ಈ ಪಿಕ್ಚರ್ ಕೂಡ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗುತ್ತೆ, ಆಗಬೇಕು, ಆಗಲಿ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ. ಎಲ್ರಿಗೂ ನನ್ನ ಕಡೆಯಿಂದ ತಿರ್ಗಾ ಒಂದ್ಸರಿ ನಮಸ್ಕಾರ.
Thank you.
ಜಾಲಿ ಜಾಲಿ ಎಲ್ಲ ಜಾಲಿ. ಪಿಕ್ಚರ್ ನೋಡಿದ ಮೇಲೆ ಎಲ್ಲರೂ ಇನ್ನೊಂದ್ಸಲಿ ಜಾಲಿ ಜಾಲಿ.
ಅಂತ ಕಾಳಿ ಸ್ವಾಮೀಜಿಗಳ ಒಂದು ಪಾದಕ್ಕೆ ನಮಸ್ಕರಿಸುತ್ತಾ, ಇವತ್ತೇನು ಸೂರ್ಯನ ಚಿತ್ರದ ಒಂದು ಟ್ರೀಸರ್ ನೋಡುದು. ಹೆಂಗಿತ್ತು ಟ್ರೀಸರು? ಏ ವಾಯ್ಸೇ ಬರ್ತಾ ಇಲ್ಲಪ್ಪ. Thank you thank you. So ಈ ಒಂದು ಕಾರ್ಯಕ್ರಮಕ್ಕೆ ಇಷ್ಟು ಜನ ಗಣ್ಯರು ಬಂದಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಇಡೀ ಕರ್ನಾಟಕದಲ್ಲೇ ಒಂದು ಖಡಕ್ ಪೊಲೀಸ್ ಆಫೀಸರ್ ಅಂತ ಹೇಳಿದ್ರೆ ಎಸ್ ಕೆ ಉಮೇಶ್ ಸಾಹೇಬರು. ಅವ್ರು ನಿಜವಾಗ್ಲೂ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ಥರ ನಮ್ಮ ಕೃಷ್ಣಮೂರ್ತಿ ಅಣ್ಣನವರು, ಲೋಕೇಶ್ ಅಣ್ಣವರು, ಲಕ್ಕಿ ಅಣ್ಣನವರು, ಹಾಗೆ ನಮ್ಮ ಸುದಿ, ಮತ್ತು ಇನ್ನು ಎಲ್ಲ ನಮ್ಮ ಸ್ನೇಹಿತರು, ಮತ್ತು ನಮ್ಮ ವೇಲು ಸಾರು, ಮತ್ತು ನಮ್ಮ ನಾಯಕ ನಟಿ ಸಂಭ್ರಮ ಅವರು, ಸೂರ್ಯ ಅವರು, ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಕನ್ನಡದ ಕಲಾಭಿಮಾನಿಗಳು, ಎಲ್ಲ ಕಲಾವಿದರು, ನಿಮ್ಮೆಲ್ಲರೂ ನಾನು ನಮಸ್ಕರಿಸ್ತಾ, ಮತ್ತು ನಮ್ಮ ಜಾಕ್ ಅವರು, ಜಾಲಿ ಜಾಲಿ. ನಾನು ಹೇಳಿದಿಷ್ಟೇ, ಟ್ರೀಸರ್ ನೋಡಿದಾಗ ತುಂಬ ಅದ್ಭುತ ಮೂಡ್ ಬಂದಿದೆ, ಮೇಕಿಂಗು ತುಂಬ ಚೆನ್ನಾಗಿದೆ. ಈ ಸಿನಿಮಾ ನೋಡಿದಾಗ ಎಲ್ಲ ಒಂದು ಕಡೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅಂತ ನನ್ಗೆ ಅನ್ನಿಸ್ತದೆ. ಯಾಕಂತ ಹೇಳಿದ್ರೆ ಈ ಸಿನಿಮಾದಲ್ಲಿ ಇರೋದು ಯಾರ್ಯಾರು ಗೊತ್ತಾ? ಹಿಂದೆ ಸಲಗದಲ್ಲಿ ಸೂರ್ಯನ ಅಂತ ಒಂದು ಸಾಂಗ್ ಮತ್ತೆ ಸೂರ್ಯವ್ರು ಹಿಟ್ಟಾಗಿದ್ರು. ಆ ಸಲಗ ಬ್ಯಾಚೇ ಇಲ್ಲಿದೆ. ನಮ್ಮ ಸುದಿ ಮತ್ತು ಜಾಕು ಮತ್ತು ಸೂರಿ, ಇವರು ಮೂರು ಜನ ಕಾಂಬಿನೇಷನ್ನು ಯಾವುದೇ ಸಿನಿಮಾ ಮಾಡಿದ್ರು ಕೂಡ ಹಂಡ್ರೆಡ್ ಪರ್ಸೆಂಟ್ ಹಿಟ್ಟಾಗುತ್ತೆ. ನೋಡಿ, ಒಂದು ಹೇಳ್ತೀನಿ ಕೇಳಿ. ಪಾಪ ನಾನು ಸೂರಿ ಮಾತಾಡ್ಬೇಕಾದ್ರೆ ನೋಡಿದೆ, ಆ ಮನುಷ್ಯ ಅಷ್ಟೊಂದು ಹಾರ್ಡ್ ವರ್ಕ್ ಮಾಡಿ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡೋಕ್ಕೆ ಫುಲ್ಲು ಎಮೋಷನ್ ವೈಬ್ರೇಷನ್ ಸ್ಟಾರ್ಟ್ ಆದರು. ಅಂದರೆ ಎಲ್ಲ ಮನುಷ್ಯ ನೋಡೋಕ್ಕೆ ಹಂಗಿರ್ತಾನೆ, ಮನ್ಸಲ್ಲಿ ಒಂದು ಮುದ್ದತೆ ಅನ್ನೋದು ಇರ್ತದೆ. ಸೊ ಹಾಗಾಗಿ ಖಂಡಿತವಾಗ್ಲೂ ನಮ್ಮ ಸೂರ್ಯಣ್ಣ ಸಿನಿಮಾ ಗೆದ್ದು ಬರಲಿ, ಕನ್ನಡಕ್ಕೆ ಒಂದು ಒಳ್ಳೆ ಸಿನಿಮಾ ಆಗಲಿ, ಪ್ರತಿಯೊಬ್ಬರು ನೋಡಿ ಈ ಸಿನಿಮಾನ ಗೆಲ್ಸೋಣಂತ ನಾನು ಆ ಆರೈಕೆ ಮಾಡ್ತೀನಿ. ಜೊತೆಗೆ ಇಲ್ಲಿ ಸುಮಾರು ಪ್ರೆಸ್ ಮೀಟ್ ನೋಡಿದ್ದೀವಿ, ಬಟ್ ಈ ಪ್ರೆಸ್ ಮೀಟು ಒಂಥರ ಡಿಫ್ರೆಂಟ್ ಪ್ರೆಸ್ ಮೀಟು. ಇಲ್ಲಿ ಕಲಾವಿದರಿದ್ದಾರೆ, ರಾಜಕಾರಣಿಗಳಿದ್ದಾರೆ, ಪೊಲೀಸ್ ಆಫೀಸರ್ ಇದ್ದಾರೆ, ಸೊ ಒಂದಷ್ಟು ಎಲ್ಲ ದೊಡ್ಡ ದೊಡ್ಡ ಗಣ್ಯರಿದ್ದಾರೆ. ನಾನು ಹೇಳಿದಿಷ್ಟೇ, ಅಲ್ಲಿ ನನ್ನ ಸ್ನೇಹಿತರು ಅವಾಗ ಹೇಳ್ತಾರೆ, ಪತ್ರಕರ್ತರು, ಈ ಸಿನಿಮಾದಲ್ಲಿ ಎಲ್ಲ ರೌಡಿಗಳು ಆ್ಯಕ್ಟ್ ಮಾಡಿದ್ದಾರೆ, ಎಲ್ಲ ಏನು ಒಂಥರ ಚೆನ್ನಾಗಿ ಕಾಣಿಸ್ತಾರಂತ. ಸಿನಿಮಾ ಅಂದರೆ ಹಂಗೇನೆ, ಬಣ್ಣ ಹಾಕೊಂಡು ಚೆನ್ನಾಗೇ ಕಾಣಿಸ್ತಾರೆ, ಬಣ್ಣದ ಹಿಂದೆ ಬಂದರೆ ಬೇರೆ ಥರ ಕಾಣ್ತಾರೆ. ಸೊ ಹಾಗಾಗ್ಬಿಟ್ಟು ಪ್ರತಿಯೊಂದು ಸಿನಿಮಾದಲ್ಲೂ ರೌಡಿಸಮ್ ಸಿನಿಮಾ ಅಂತ ಹೇಳಿದ್ರೆ ಯಾರೇ ಒಬ್ಬ ರೌಡಿ ಆಗ್ಬೇಕಂತ ಅವ್ರಿಗೆ ಇಷ್ಟ ಇರಲ್ಲ. ಆ ಒಂದು ಸಮಯ ಸಂದರ್ಭ ಆಕಸ್ಮಿಕವಾಗಿ ಒಂದು ಘಟನೆ ನಡೀತದೆ. ಆ ಘಟನೆದಲ್ಲಿ ಎಲ್ಲೋ ನಾನು ಒಂಥರ ದುಡುಕ್ಬಿಟ್ಟೆ, ತಪ್ಪು ಮಾಡೋದು ಅನಿಸ್ತದೆ. ಅದಾದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ನಾನು ಮಾಡಿದ ತಪ್ಪು, ಇಲ್ಲ ನಾನು ಪರಿವರ್ತನೆ ಆಗ್ಬೇಕಂತ. ಆ ಪರಿವರ್ತನೆ ಸಿನಿಮಾನೇ ಸೂರ್ಯಣ್ಣ ಸಿನಿಮಾ, ಆಯ್ತಾ? ಸೊ ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ದೊಡ್ಡ ದೊಡ್ಡ ಹಿರಿಯರು, ನಮ್ಮ ಕೃಷ್ಣಪ್ಪಣ್ಣವರಾಗಿರ್ಬೋದು, ಲಕ್ಕಿಯವರಾಗಿರ್ಬೋದು, ಲೋಕೇಶ್ ಅಣ್ಣ ಇರ್ಬೋದು, ಇವರು ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನೆಗಳು ಮುಂದಿನ ದಿನಗಳಲ್ಲಿ ಯಾರು ಮಾಡಬಾರ್ದು, ಇಂಥ ಕೆಲಸಕ್ಕೆ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ಸಿನಿಮಾದ ಒಂದು ಮೆಸೇಜ್ ಹೇಳಕ್ ಬಂದಿದ್ದಾರೆ. ಸೊ ಆ ಮೆಸೇಜೇ ಸೂರ್ಯಣ್ಣ ಚಿತ್ರದ ಒಂದು ಅದ್ಭುತ ಒಂದು ಮೆಸೇಜ್ ಅಂತ ಇಷ್ಟಪಡ್ತೀನಿ. ಹಿಂದೆ ನಮ್ಮ ಶಿವಣ್ಣ ಅವ್ರ ಓಂ ಸಿನಿಮಾ ಬಂತು. ಪ್ರತಿಯೊಂದು ಸಿನಿಮಾದಲ್ಲೂ ಯಾರೋ ನೀವು ಬಂದ್ರಪ್ಪ ರೌಡಿಸಮ್ ಅಂತ ಕರೆಯಲ್ಲ, ರೌಡಿಸಮ್ ಬಿಡ್ರಪ್ಪ ಅಂತ ಹೇಳ್ತೀವಿ. ಅದರಲ್ಲಿ ನೋಡಿದವರು ಕಲ್ತ್ಕೊಂಡು ಬಿಟ್ಟವರಿದ್ದಾರೆ, ಅದನ್ನು ಮುಂದುವರ್ಸ್ಕೊಂಡಿದ್ದಾರೆ. ಸೊ ಹಾಗಾಗ್ಬಿಟ್ಟು ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರು ಈ ಒಂದು ಸೂರ್ಯಣ್ಣ ಸಿನಿಮಾನ ಎಲ್ಲ ನಿಮ್ಮ ಪತ್ರಿಕೆ ಮಾಧ್ಯಮದಲ್ಲಿ ಸಪೋರ್ಟ್ ಮಾಡಿ ಗೆಲ್ಲಿಸ್ಬೇಕಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಮತ್ತೆ ಈ ಚಿತ್ರದಲ್ಲಿ ವಿಶೇಷವಾಗಿ ನಾಯಕ ನಟಿ ಸಂಭ್ರಮ ಅವರು ಒಂದು ತುಂಬ ಅದ್ಭುತ ಮಾಡಿದ್ದಾರೆ. ನಂದು ನೋಡಿದೆ ಟೀಸರ್ ನೋಡಿದೆ, ಮತ್ತು ಒಂದು ಸಾಂಗು ತೋರಿಸಿದ್ರು. ಸಂಭ್ರಮ ಅವರ ಮತ್ತು ಸೂರ್ಯಣ್ಣನ ಜೋಡಿ ತುಂಬ ಅದ್ಭುತ ಆಗಿದೆ. ಯಾಕಂತ ಹೇಳಿದ್ರೆ ನಮ್ಮ ಕನ್ನಡ ನಾಡಿನ ಹೆಣ್ಮಗಳು ಹೀರೋಯಿನು. ಇವತ್ತು ಎಷ್ಟೋ ಜನ ಹೀರೋಯಿನ್ ಬೇಕಂತ ಹೇಳ್ಬಿಟ್ಟು ಎಲ್ಲೋ ಬಾಂಬೆ ಅಲ್ಲಿ ಬೇರೆ ಕಡೆ ತರ್ತಾರೆ. ಸೊ ಹಾಗೆ ಕನ್ನಡದ ಒಂದು ಹೆಣ್ಮಗಳು ಅವಕಾಶ ಕೊಟ್ಟಿದ್ದಾರೆ, ಅದು ಒಂದು ರೀತಿಲಿ ಖುಷಿ ಆಗ್ತದೆ. ಮತ್ತೆ ಮುಂದಿನ ದಿನಗಳಲ್ಲಿ ನನಗೆ ಹೇಳೋದಿಷ್ಟೇ, ಇವತ್ತು ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ, ಪರಭಾಷಿಕರ ಸಿನಿಮಾನ ಫಸ್ಟಲ್ಲಿ ಇಡ್ರಿ ಸೈಡ್ಗೆ, ಆಯ್ತಾ? ಇವತ್ತು ನಮ್ಮ ಕನ್ನಡ ಸಿನಿಮಾ ಪಾಪ ಎಷ್ಟೋ ಜನ ಪ್ರೊಡ್ಯೂಸರ್ಗಳು ಸಾಲ ಮಾಡಿ ಮನೆ ಮಠ ಮಾಡ್ಕೊಂಡು ಸಿನಿಮಾಗಳು ಮಾಡ್ತಾರೆ, ಜನ ಥಿಯೇಟ್ರಿಗೆ ಬರಲ್ಲ. ಅದೇ ಬೇರೆ ಸಿನಿಮಾ ಬಂದಾಗ ಐನೂರು, ಒಂದು ಸಾವಿರ, ಎರಡು ಸಾವಿರ ಕೊಟ್ಟು ಸಿನಿಮಾ ನೋಡ್ತಾರೆ. ಇವತ್ತು ನಮ್ಮ ಇಡೀ ಕರ್ನಾಟಕ ಚಿತ್ರರಂಗದಲ್ಲಿ ಅಂದರೆ ಬೇರೆ ರಾಜ್ಯಗಳಲ್ಲಿ ಇನ್ನೂರು ರೂಪಾಯಿ ಮೇಲೆ ಟಿಕೆಟೇ ಇಲ್ಲ. ನನಗೂ ಹಿಂದಿ ರಿಲೀಸ್ ಆದರೆ ಐನೂರು ಸಾವಿರ ರೂಪಾಯಿ ಟಿಕೆಟು ಸೇಲ್ ಮಾಡ್ತಾರೆ. ಇದನ್ನ ಸರ್ಕಾರ ಕಡಿವಾಣ ಹಾಕಬೇಕು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಬಜೆಟಲ್ಲಿ ಇದೇ ಸಿದ್ದರಾಮಯ್ಯನವರು ಇನ್ನೂರು ರೂಪಾಯಿ ಟಿಕೆಟ್ ಮಾಡ್ತಾರೆ, ಅದ್ರ ಮೇಲೆ ನಾವು ಯಾವ ಕಾರಣಕ್ಕೂ ಪರಭಾಷೆ ಸಿನಿಮಾ ಕೊಡಲ್ಲ ಅಂತ ಹೇಳಿ ಅವರು ಆದೇಶ ಮಾಡಿದ್ರು. ಬಟ್ ಚಪ್ಪಾಳೆ ತಟ್ಬೇಡ್ರಿ, ಇಂಪ್ಲಿಮೆಂಟ್ ಆಗಿಲ್ಲ ಅದು. ಆದೇಶ ಮಾಡಿದ್ರಷ್ಟೇ ಆಯ್ತಾ, ಇಂಪ್ಲಿಮೆಂಟ್ ಆಗಿಲ್ಲ. ಬಟ್ ಏನು ಪ್ರಯೋಜನ ಬಂತು? ಈ ನೆಕ್ಸ್ಟು ಏನು ನೆಕ್ಸ್ಟ್ ವೀಕು ರಜನಿಕಾಂತ್ ಕೂಲಿ ಸಿನಿಮಾ ರಿಲೀಸ್ ಆಗ್ತದೆ, ಈಗೆಲ್ಲ ದುಡ್ಡು ಬಾಚ್ತಾರೆ, ಎರಡು ಸಾವಿರ ರೂಪಾಯಿ ಟಿಕೆಟ್, ಒಂದು ಸಾವಿರ ರೂಪಾಯಿ ಟಿಕೆಟ್ ಅಂತ ಬಾಚ್ತಾರೆ. ಯಾರ ದುಡ್ಡು ಅದು? ಎಲ್ಲ ನಮ್ಮ ದುಡ್ಡೇ, ಕನ್ನಡಿಗರ ದುಡ್ಡು. ಸೊ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿ ಮನವಿ ಮಾಡ್ಕೊಂಡು ದಯವಿಟ್ಟು ನೀವೇನು ಮಾತನ್ನು ಕೊಟ್ಟಿದ್ರೆ ಕೂಡಲೇ ಆ ಒಂದು ಇನ್ನೂರು ರೂಪಾಯಿ ಟಿಕೆಟ್ನ ಜಾರಿ ಮಾಡಿ ಎಲ್ಲ ಕನ್ನಡಿಗರು ಚಿತ್ರರಂಗನ ಉಳಿಸ್ಬೇಕಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಂಡು ದಯವಿಟ್ಟು ಕನ್ನಡ ಸಿನಿಮಾ ನೋಡಿ, ಕನ್ನಡ ಬೆಳೆಸಿ, ಕನ್ನಡಿಗರ ಕಲಾವಿದರನ್ನ ಮೇಲಕ್ಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಮೂರ್ತಿ ಅವರೇ, ಅದು ಯಾ
ಇದರಲ್ಲಿ ಟೀಸರ್ ಸಮಯದಲ್ಲಿ ನಾವು ನನ್ನ ಲೆಕ್ಕದಲ್ಲಿ ಏನು ಹೇಳ್ಬಾರ್ದು ಅಂತ ಅನ್ನಿಸ್ತದೆ. ಯಾಕೆಂದರೆ ಎಲ್ಲ ಸಿನಿಮಾಗಳಿಗೆ ಹೋದಾಗ ನಾವು ಯಾರು ಏನೂ ಈ ಸಿನಿಮಾ ಬಗ್ಗೆ ಮಾತಾಡೋಕೆ ಹೋಗೋದಿಲ್ಲ. ಆದರೆ ನನ್ನ ಪ್ರೋಟೋಕಾಲ್ ಏನು ಚೇಂಜ್ ಆಗಲ್ಲ. ನನ್ನ ರಿಪೇರಿ ಕೆಲಸ ಏನಿದೆಯೋ ಆ ರಿಪೇರಿ ಕೆಲಸ ಪಕ್ಕಾ ಇದೆ.
Thank you sir. ಮಗಳನ್ನ ಮಾತ್ರ ದೊಡ್ಡ ಪರದೆ ಮೇಲೆ ನೋಡ್ತಾ ಇದ್ವಿ, ಈಗ ನೀವು ಬಂದಾಯ್ತು ದೊಡ್ಡ ಪರದೆಗೆ. Thank you ಸೂರ್ಯಣ್ಣ ಅವರ ಒಂದು ಆಶಯಕ್ಕೆ ನೀವು ಕೂಡ ನೀರೆರ್ತಿದ್ದೀರಾ ಪಾತ್ರ ನಿಭಾಯಿಸೋ ಮುಖೇನ. ಇನ್ನು ಬಹುಮುಖ್ಯವಾಗಿ ನಾವು ಏನೇ ಮಾಡಿದ್ರು ಕೂಡ ಒಂದು ಪ್ಲಾಟ್ಫಾರ್ಮ್.
ನಾನು ಸೂರಿಗೂ ಹೇಳಿದೆ, ನನ್ನ ಪುಸ್ತಕದಲ್ಲಿರ್ತಕ್ಕಂಥ ಹಲವಾರು ಪಾತ್ರಗಳೇನಾರು ಕದ್ಬಿಟ್ಟಿದ್ಯಾ ನೀನು ಅಂದ್ಬಿಟ್ಟು ಅಂತ ನಾವು ಮಾತುಕತೆ ಮಾತಾಡ್ತಾ ಇರ್ಬೇಕಾದಾಗ ಹೇಳಿದೆ. ಅದೇ ರೀತಿ ಇದೊಂದು ಭಾಳ ನನ್ನ ಲೆಕ್ಕದಲ್ಲಿ ಭಾಳ ಅತ್ಯಂತ ಒಳ್ಳೆ ಪ್ರಯೋಗ. ಯಾರೂ ಅಷ್ಟು ಸುಲಭಕ್ಕೆ ಬರಲ್ಲ. ಏ ಹೋಗ ನಮ್ಮ ಪಾಡಾಯಿತು, ನಮ್ಮ ಸುಮ್ಮನೆ ಜೀವ ತಿನ್ಬೇಡ, ಹೆಂಗೋ ಆರಾಮಾಗಿದ್ದೀವಿ ನಾವು, ಹೆಂಗೋ ಆಚೆ ಸುಮ್ಮನೆ ಬಂದು ತಲೆ ತಿನ್ಬೇಡ ಕಣೆ ಅಂತ ಕಳಿಸ್ಬಿಡ್ತಾರೆ. ಆದರೆ ಇವ್ರನ್ನೆಲ್ಲ ಒಪ್ಸೋದಿದೆಯಲ್ಲ, this this is not an easy job ಯಾರು anybody else, it is very very difficult task. ಆ ಕಾರಣಕ್ಕೆ ಇವನ್ನೆಲ್ಲ ಒಪ್ಪಿಸಿ ಅವ್ರಿಗೆ ಆ ಒಂದು ಇದನ್ನು ಕೊಟ್ಟು ಮತ್ತೆ ನಾವೆಲ್ಲ ಸಾಮಾಜಿಕದ ಮುಖ್ಯ ವಾಹಿನಿಯಲ್ಲಿ ಬದುಕ್ತಾ ಇದ್ದೀವಿ ಅನ್ನುವಂಥ ಪಾತ್ರಗಳನ್ನ ಕಟ್ಟಿರ್ತಕ್ಕಂಥ ಸೂರಿಗೆ ನನ್ನ ಲೆಕ್ಕದಲ್ಲಿ ಇದರಲ್ಲಿ ಅತ್ಯಂತ ಯಶಸ್ವಿ ಆಗ್ತದೆ ಮತ್ತು ಚೆನ್ನಾಗಿ ಮೂಡಿ ಬಂದಿದೆ ಅಂತ ಅನ್ನಿಸ್ತದೆ. Thank you Suri.
ವೇದಿಕೆ ಮೇಲೆ ಇರ್ತಕ್ಕಂಥ ಹಿರಿಯರಿಗೆ, ಬಂದಿರತಕ್ಕಂಥ ಎಲ್ಲ ಪತ್ರಕರ್ತರಿಗೂ ನಮಸ್ಕಾರ. ಸೂರಿ ನೋಡೋಕೆ ಒಂಚೂರು ಸ್ಟ್ರಾಂಗು, ರಾಂಗು, ಒಳಗೆ ಮಗು. ಹತ್ರದಿಂದ ನೋಡಿದವ್ರಿಗೆ ಮಾತ್ರನೇ ಗೊತ್ತವ್ರು ಏನು ಅಂತ. ಅದಕ್ಕೆ ಇಷ್ಟು ಜನ ಇವತ್ತು, ಇಷ್ಟೊಂದು ಜನ, ನಾನು ಇಷ್ಟೊಂದು ಚೇರ್ ಹಾಕಿದ್ದು ಯಾವ ಫಂಕ್ಷನಲ್ಲೂ ನೋಡಿಲ್ಲ, ಅಷ್ಟು ಜನ ಸಂಪಾದಿಸಿದ್ದೀರಾ. ಒಳ್ಳೇದಾಗಲಿ ಸೂರಿ ನಿಮಗೆ. ಮೊದಲಿಗೆ ಸೂರಿ ಅಣ್ಣ, ಈ ಸಿನಿಮಾ ಸ್ಟಾರ್ಟ್ ಆಗ್ಬೇಕಿದ್ದಾನೆ ಸ್ಟಾರ್ಟ್ ಆಗ್ಬೇಕಾದ್ರೆ ಮೊದಲಿಂದಾನೇ ಒಂದಷ್ಟು ಸಮಸ್ಯೆಗಳಿದೆ. ಎಲ್ಲವೂ ಆಗ್ತಿತ್ತು, ಎಲ್ಲ ಆಗ್ತಿತ್ತು. ನಾನು ನಾನು ಬಿಗಿನಿಂಗ್ ಇಂದ ಇದ್ದೀನಿ ಸೂರಿ ಜೊತೆ. ಒಂದಷ್ಟು ಜನ ಹೀರೋಯಿನ್ಗಳಾಗ್ಬೋದು, ಬೇರೆ ಪಾತ್ರದವ್ರು ಆಗ್ಬೋದು, ಎಲ್ಲ ಕತೆ ಕೇಳೋರು, ಎಲ್ಲ ಚೆನ್ನಾಗಿದೆ, ಎಲ್ಲ ಸೂಪರ್ ಅನ್ನೋರು. ಕೊನೆಯಲ್ಲಿ ಯಾರು ಹೀರೋ? ಆ ಅದೇ ನಮ್ಮ ಸೂರ್ಯಣ್ಣ ಅಂತ, ಸೂರ್ಯಣ್ಣನ ಸೂರ್ಯಣ್ಣನ ಅಂತ ಬ್ಯಾಕ್ ಹೊಡೆದವ್ರು ಇದ್ದಾರೆ, ನನಗೆ ಗೊತ್ತು. ನಾನು ಅದಕ್ಕೆ ಸೂರಿಗೆ ಹೇಳ್ತಿದ್ದೆ, ಇವತ್ತು ಯಾರ್ಯಾರು ಸೂರ್ಯಣ್ಣ ಸೂರ್ಯಣ್ಣ ಅಂದ್ರು, ಈ ಸಿನಿಮಾ ಮಿಸ್ ಮಾಡ್ಕೊಂಡವರು ಸಾರಿ ಅಣ್ಣ ಸಾರಿ ಅಣ್ಣ ಅನ್ಬೇಕು, ಹಂಗೆ ನೀವು ಬೆಳಿಬೇಕು, ಹಂಗೇನೋ ಮಾಡಿ ತೋರಿಸಿ ಅಂತ. ಪಾಪ ತೀರಾ ಕಷ್ಟ ಬಿದ್ದು ಮಾಡಿದ್ದಾರೆ, ತುಂಬಾ ತುಂಬಾ ರಿಸ್ಕ್ ತೊಗೊಂಡಿದ್ದಾರೆ ಈ ಸಿನಿಮಾಗಳಲ್ಲಿ. ನನಗೂ ತುಂಬಾ ಜನ ಕೇಳ್ತಾರೆ ಈ ಸಿನಿಮಾ ಗೊತ್ತಿರೋರು ಅದ್ರ ಬಗ್ಗೆ, ಅಂದ್ರೆ ಈ ಸಿನಿಮಾ ಬಗ್ಗೆ ಎಲ್ಲ ಯಾಕೆ ಯಾಕೆ ಈ ಸಿನಿಮಾದಲ್ಲಿ ರಿಯಲ್ ಡಾನ್ಗಳು ಅಥವಾ ರಿಯಲ್ ಲೈಫ್ನವರೆಲ್ಲ ಕರ್ಕೊಂಬಂದಿದ್ದೀರಿ ಅಂತೆಲ್ಲ. ಆ, ಸೂರಿಗೂ ಗೊತ್ತು, ತುಂಬಾ ಸತಿ ಮಾತಾಡಿದೀವಿ. ಅಂದ್ರೆ ಈ ಸಿನಿಮಾ ಉದ್ದೇಶ ಏನು ಅಂತಂದ್ರೆ, ಈಗ ಹೆರಿಗೆ ನೋವನ್ನ ಹೆರಿಗೆ ಆ ತಾಯಿ ಹೇಳಿದ್ರೆ ಚೆನ್ನಾಗಿರುತ್ತೆ, ಆ ನೋವು ಹೆಂಗಿದೆ ಅಂತ ಪಕ್ಕದಲ್ಲಿ ನಿಂತಿರೋ ನರ್ಸು ನೋಡಿರ್ತಾರೆ ಅಷ್ಟೇ, ಆ ನೋವು ಅನುಭವ ಇರಲ್ಲ ಅವ್ರಿಗೆ. ಹಂಗಾಗಿ ಈ ಸಿನಿಮಾಲಿ ಅವ್ರುಗಳನ್ನೇ ಕರ್ಕೊಬಂದು ಮಾಡಿಸಿದಾಗ ಇದಕ್ಕೆ ಬರಬೇಡಿ, ಇದ್ರಲ್ಲಿರೋ ನೋವು ಕಷ್ಟಗಳೇನು ಅನ್ನೋದನ್ನ ಅವ್ರ ಮುಖಾಂತರ ಸಿನಿಮಾಲಿ ಹೇಳಿ, ಇದ್ರಲ್ಲಿ ಏನೂ ಇಲ್ಲ, ಏನೋ ದೂರದಿಂದ ಆಕರ್ಷಣೆ ಅನ್ಸ್ಬೋದು, ಒಳಗಡೆ ಬರೀ ಘರ್ಷಣೆನೇ ಇಲ್ಲಿ. ಸೊ ಹಂಗಾಗಿ ಅದ ಅದೊಂದು ಕಾರಣ ಇಟ್ಕೊಂಡು ಇದೊಂದು ಒಳ್ಳೆ ಮೆಸೇಜ್ ಹೋಗ್ಬೇಕು ಅನ್ನೋದಕ್ಕೋಸ್ಕರನೇ ಈ ಸಿನಿಮಾ ಮಾಡಿರೋದು. ಸಿನಿಮಾ ನೋಡಕ್ ಮುಂಚೆ, ಸಿನಿಮಾ ಬರಕ್ ಮುಂಚೆನೆ ತುಂಬಾ ಏನೇನೋ ಮಾತುಗಳು ಬರ್ತಿದೆ. ಬಟ್ ಈ ಸಿನಿಮಾ ನೋಡಿದಾಗ ಇದ್ರ ಕೊನೆಯಲ್ಲಿ ಅಲ್ಟಿಮೇಟ್ ಮೆಸೇಜ್ ನೋಡಿದಾಗ ಜನ ಖಂಡಿತ ಇದನ್ನ ತಗೊಂಡೇ ತಗೊಂತಾರೆ.
ಹಂಗಾಗಿನೇ ಈ ಸೂರ್ಯಣ್ಣ ಇಷ್ಟೊಂದು ರಿಸ್ಕ್ ತಗೊಂಡಿರೋದು. ಇದನ್ನ ಮೊದಲು ಹೇಳಕ್ ಇಷ್ಟಪಡ್ತೀನಿ, because ಎಲ್ಲರೂ ಅದನ್ನೇ ಕೇಳ್ತಾರೆ ಫಸ್ಟು, ಯಾಕೆ ಯಾಕೆ ಅನ್ನೋದು. ಸೊ ಈಗ ಅದೇ ಈಗ ನಾವು ಇದರಲ್ಲೇ ನೋಡ್ತೀವಿ ಯಾವುದೇ ಸಿನಿಮಾಗಳಲ್ಲಿ, ಮೊನ್ನೆನೇ ಆದ್ರೂ ಹೇಳಿದ್ದೆ ನಾನು, ಈ ಮುಖೇಶ್ ಜಿನ ಯಾಕೆ ಸಿನಿಮಾ ತೋರಿಸ್ತೀವಿ ಅಂದ್ರೆ, ಈ ಸಿಗರೇಟ್ನ ಸುಮ್ಮನೆ ಯಾರೋ ಸ್ಟೈಲ್ ಆಗಿರೋ ಇಟ್ಕೊಂಡು ಸೇತಿದ್ರೆ ಅದ್ರ ಫೀಲ್ ಗೊತ್ತಾಗಲ್ಲ. ಯಾರು ತೀರಾ ಕಷ್ಟ ಬಿದ್ದಿರ್ತಾರೋ ಅವ್ರು ಹೇಳಿ ಇದನ್ನ ಮಾಡಬೇಡಿ ಅಂದಾಗ ಅದು ಜನಕ್ಕೆ ರೀಚ್ ಆಗುತ್ತೆ. ಸೊ ಅದನ್ನ ಅದೇ ಈಗ ನೋಡಿ, ಯಾರೋ ಶೋಕಿಗೆ ಸೇತಿರ್ತಾರೆ, ನಾವು ಚಿಕ್ಕ ವಯಸ್ಸಲ್ಲಿ ಹಂಗೆ ಯಾರೋ ಸೇತಿದ್ದು ನೋಡಿ ಆ ಒಂದು ಖುಷಿಗೋ ಆ ಒಂದು ಇದಕ್ಕೋ ಸೇದಕ್ಕೆ ಶುರು ಮಾಡ್ತೀವಿ. ಹಂಗ ದೂರದಿಂದ ಚಂದ, ಅದ್ರಲ್ಲಿ ತುಂಬಾ ಆಳಕ್ಕಿಳಿದಾಗೆ ಅದ್ರ ನೋವುಗಳು ಗೊತ್ತಾಗೋದು. ಹಂಗಾಗಿ ಅದನ್ನ ಅನುಭವಿಸಿದವ್ರ ಕೈಯಲ್ಲಿ ಬೇಡ ಅಂತ ಹೇಳ್ಸೋದನ್ನೇ ಈ ಸಿನಿಮಾ ಮೆಸೇಜು. ಸೊ ಅದನ್ನೇ ತುಂಬಾ ರಿಸ್ಕ್ ತೊಗೊಂಡು ಮಾಡಿದ್ವಿ. ಸೊ ದಯವಿಟ್ಟು ಎಲ್ಲರೂ ಈ ಸಿನಿಮಾಗೆ ಬಂದು ಸಪೋರ್ಟ್ ಮಾಡಿ, ನಮ್ಮ ಸೂರಿಗೆ ಒಳ್ಳೇದಾಗ್ಲಿ. Thank you.
Lovely.
ಬಹಳ ಸಪೋರ್ಟ್ ಮಾಡ್ತಾ ಇದ್ದಾರೆ ಎಲ್ಲದಕ್ಕೂ, ಪ್ರಮೋಷನ್ಗಳಿಗೆಲ್ಲ ತುಂಬ thanks ಅಣ್ಣ. ಆಮೇಲೆ ಇದಕ್ಕೆಲ್ಲ ಫೈಟಿಂಗು ಜಾಗ್ವಾರು ಚೆನ್ನಪ್ಪ ಮಾಸ್ಟರ್ ಸರ್, ನಿಮಗೂ ನನ್ನ ನಮಸ್ಕಾರಗಳು. ಆಮೇಲೆ ಹಂಗೆ ಈ ಪಿಕ್ಚರ್ಗೆ ಒಂದು ನಾವೆಲ್ಲೋ ಶೂಟಿಂಗ್ ಮಾಡ್ತೀವಿ ಅಂದರೆ ಇನ್ನೊಂದು ಡೈರೆಕ್ಟರ್ ಅಂದರೆ ಅದು ನಮ್ಮ ಎಡಿಟರ್ ವಿಶ್ವಣ್ಣ ಅಂತ ಹೇಳ್ಬೋದು. ಅವ್ರು ತುಂಬ ಅದ್ಭುತವಾಗಿ ಕಟ್ ಮಾಡಿಕೊಟ್ಟಿದ್ದಾರೆ. ವಿಶ್ವಣ್ಣ ನಿಮಗೂ ತುಂಬ thanks. ಆಮೇಲೆ ಇದಕ್ಕೆಲ್ಲ ಒಂದು ಮ್ಯೂಸಿಕ್ ಅಂತ ಸಾಂಗ್ ಅಂತ ಬಂದಾಗ ಒಂದು ಮ್ಯೂಸಿಕ್ ಅಂತ ಬರ್ತಿದ್ದೆ. ನಮ್ಮ ಇಂದ್ರ ಸರ್ ಅದ್ಭುತವಾಗಿ ಕೂತ್ಕೊಂಡು ಅಲ್ಲಿ ಅಲ್ಲಿ ಎದ್ದೇಳಿ ಸರ್, ರೆಹಮಾನ್ ಅಂತ ಹೇಳ್ಬೋದು. ತುಂಬ ಅದ್ಭುತವಾಗಿ ಮ್ಯೂಸಿಕ್ ಮಾಡ್ಕೊಟ್ಟಿದ್ದಾರೆ. ಬ್ಯಾಕ್ಗ್ರೌಂಡ್ ಸ್ಕೋರ್ ನಮ್ಮ ಶ್ರೀಧರ್ ಸರ್ ತುಂಬ ಮಾಡ್ಕೊಟ್ಟಿದ್ದಾರೆ. ಆಮೇಲೆ ಚಿತ್ರ ಅವರು ತುಂಬ ಅದ್ಭುತವಾಗಿ ಚೆಂದಾಗಿ ಒಂದು ಕ್ಯಾರೆಕ್ಟರ್ ರಿವೀಲ್ ಆಯ್ತೈತೆ. ನಿಜವಾಗ್ಲೂ ಹೇಳ್ತೀನಿ, ಚಿತ್ರಕ್ಕೆ ಒಂದು ಒಳ್ಳೆ ಲೈಫೇ ಸಿಗ್ತೈತೆ. ಒಳ್ಳೆ ರಿವೀಲ್ ಮಾಡಿದ್ದಾರೆ ಕ್ಯಾರೆಕ್ಟ್ರು, ತುಂಬ ಅದ್ಭುತವಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದನ್ನೆಲ್ಲ ಒಂದು ಬ್ಯೂಟಿಯಾಗಿ ತೋರ್ಸೋಕ್ಕೆ ತುಂಬ ಅದ್ಭುತವಾಗಿ ಒಂದು ಕ್ಯಾಮ್ರಾಮನ್ ಬೇಕು. ಅವ್ರ ಹೆಸರು ಹೇಳಲ್ಲ, ಹಳ್ಳಿಕಟ್ಟೆ. ಆಮೇಲೆ ಈ ಪಿಕ್ಚರ್ ಎಲ್ಲ ಮಾಡ್ಬೇಕಾದ್ರೆ ಹೀರೋಯಿನ್ ಯಾರು ಹೀರೋಯಿನ್ ಯಾರು ಅಂತ ಕೇಳ್ತಾ ಇದ್ರು. ಸೊ ಹೀರೋಯಿನ್ ನಾನು ಸೆಲೆಕ್ಟೇ ಮಾಡಿದ್ದಿಲ್ಲ. ನನಗೆ ಒಂದು ಮುದ್ದಾದ ಒಂದು ಕ್ಯಾರೆಕ್ಟರ್ ಬೇಕಾಗಿತ್ತು. ಸೊ ಅದನ್ನ ನಾನು ಹಂಗೆ ನೋಡ್ಕೊಂಡು ಟ್ರಾವೆಲಿಂಗ್ ಮಾಡ್ಕೊಂಡು ಬರ್ತಾ ಇದ್ದೆ. ಹಂಗೆ ಬರ್ತಾ ಇದ್ದೆ ಹಂಗೆ ಬರ್ತಾ ಇದ್ದೆ. ಸೊ ಇನ್ನೇನು ಇವತ್ತು ಮುಗೀತು ಶೂಟಿಂಗು, ಇನ್ನೇನು ಇನ್ನೊಂದು ಎರಡು ದಿವಸದಲ್ಲಿ ಹೀರೋಯಿನ್ ಬೇಕಾಗಿತ್ತು. ಸೊ ಅಚಾನಕವಾಗಿ ಬಂದರು, ಯಾರ ಮೂಲವಾಗಿ ಬಂದರು ಹೀರೋಯಿನ್ನು. ನನಗೆ ತುಂಬ ಒಂದು ಮುದ್ದಾದ ಕ್ಯಾರೆಕ್ಟ್ರು, ಅವ್ರ ಕಣ್ಣು ಎಲ್ಲ ನನಗೆ ತುಂಬ ನೋಡಿ ಫಸ್ಟ್ ನೋಡಿದಷ್ಟಕ್ಕೆ ನಾನು ಓಕೆ ಮಾಡಿಬಿಟ್ಟೆ. ಆಮೇಲೆ ಅದಕ್ಕೆ ಏನು ಅದಕ್ಕೆಲ್ಲ ತುಂಬಬೇಕು ಜೀವನ ಅಷ್ಟು ತುಂಬಿ ತುಂಬಿದ್ರು ಜೀವ ಅವರು. ಸಂಭ್ರಮ ಅವ್ರಿಗೆ ತುಂಬ ನನ್ನ ನಮಸ್ಕಾರಗಳು. ಆಮೇಲೆ ಜೀಬ್ರಣ್ಣ ಅವ್ರು ಬಂದಿದ್ದಾರೆ, ನಮ್ಮ ಶ್ರೀರಾಮ್ಪುರ ಜೀಬ್ರಣ್ಣ ಅವರು, ಅವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದ್ದೀನಿ. ಬಂದ್ಬಿಟ್ಟಿದ್ದೀರಾ? ಕಾಮರಾಜ್ ಸರ್ ಅವ್ರಿಗೆ ಅವ್ರಿಗೂ ನಾನು ಹೇಳ್ದೆ ಕ್ಯಾರೆಕ್ಟ್ರು ತುಂಬ ಅದ್ಭುತವಾಗೈತೆ ಅಂತ. ಕಾಮರಾಜ್ ಅಣ್ಣವರು ತುಂಬ ಅದ್ಭುತವಾಗಿ ನಿಲ್ತಿ ಅವರು ನನಗೆ ಬೆಂಬಲ ನಿಲ್ತಿ ಒಳ್ಳೆ ಕ್ಯಾರೆಕ್ಟರ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ನನ್ನ ನಮಸ್ಕಾರ. ಇದಕ್ಕೆಲ್ಲ ಬಂದು ನಿಂತ್ಕೊಂಡು ನನಗೆ ಪಿ ಮೂರ್ತಿ ಅಣ್ಣವರು ಸಹ ನನಗೆ ಹಿಂದೆ ನಿಂತ್ಕೊಂಡು ಏನೇ ಅಪ್ಪಾಜಿ ಏನೇ ಇದ್ರು ನನಗೊಂದು ಫೋನ್ ಮಾಡು, ನಾನು ಇರ್ತೀನಿ ಅಂತ ಹೇಳಿದ್ರು. ನಿಮ್ಮ ಒಳ್ಳೆ ಮನಸ್ಸಿಗೆ ಯಾವಾಗಲೂ ನೀವು ಚೆಂದಾಗಿರ್ತೀರಾ, ಸೋಲೆ ಇಲ್ಲದ ಸರ್ದಾರ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಪಿ ಮೂರ್ತಿ ಅಣ್ಣವರು.
ಈಗ ಒಂದ್ ನಿಮಿಷ ರಂಜಿತ್ ಅವರು ಚೂರಿ ಕಡೆ ಪಕ್ಕ ಬನ್ನಿ. ಸೂರ್ಯಣ್ಣ ಅವರೇ, ಓಕೆ, ನೀರು ಕುಡೀರಿ.